Good morning everyone. My name is Sankusti.
ನೋಡ್ರಿ, ಸಬ್ಸಿ ಪಲ್ಯ ಕಡಬ ಎಷ್ಟು ಮಸ್ತಾಗಿ ಬಂದವು, ಎಷ್ಟು ಕಲರ್ ಕಲರ್ ಚಂದ ಕಾಣಿಸ್ಲಿಕತ್ತದ. ನಮಸ್ಕಾರ ಕರ್ನಾಟಕದ ನಾನು ಸಮಸ್ತ ಜನತೆಗೆ. ಎಲ್ಲರೂ ಹೆಂಗಿದ್ರಿ? ನಾವಂತ ಆರಾಮದೀವಿ ನೋಡ್ರಿ. ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಇವತ್ತು ರವಿವಾರ ದಿನ ಅದ. ಈ ದಿನ ಸಂತೆಗೆ ಹೋಗ್ಬೇಕಿನ. ಇವತ್ತಿನ ವ್ಲಾಗ ಹೆಂಗೆ ಸಾಗ್ತದ ತೋರಿಸ್ತೀನಿ ಬರ್ರಿ. ಮಾಡ್ಲಕತ್ತಿದಿ ನೀನು? ಆ? ಹೆಸರು ಬ್ಯಾಳಿ, ಹೆಸರು ಕಾಯಿ ಅವು, ಬ್ಯಾಳಿ ಅಲ್ಲ. ಹೆಸರು ತಿನ್ಲಕತ್ತಾವ್ರಿ ಹೆಸರು ಕಾಯಿ. ಇವು ಹೈಬ್ರಿಡ್ ಅದಾವ ಇವು, ಜವಾರಿ ಅಲ್ಲ. ಜವಾರಿ ಇದ್ರೆ ಇದಕ್ಕಿಂತ ಒಂದು ಅರ್ಧ ಅರ್ಧ ಇರ್ತಾವ ಉದ್ದಿನಾಗ. ಇಷ್ಟು ಉದ್ದಿರಂಗಿಲ್ಲ ಅವು, ಒಂದು ಸ್ವಲ್ಪ ಗಿಡ್ಡ ಇರ್ತಾವು. ಇದು ಸಬ್ಸಿ ಪಲ್ಯ ತಂದಾರ. ಸಬ್ಸಿ ಪಲ್ಯ ಕಡುಬು ಮಾಡಬೇಕು.
ಕಡವ?
ಹ್ಞೂ, ಕಡುಬು ಮಾಡಬೇಕು. ಮೊನ್ನೆ ಈಗ ತಂದಿದ್ರು, ಎಲ್ಲ ಬಾಡಿನೇ ಹೋಯ್ತು, ಮಾಡೋದೇ ಆಗಲಿಲ್ಲ. ನೋಡಮ್ರಿ, ಇವತ್ತು ಸಬ್ಸಿ ಪಲ್ಯ ಕಡುಬು ಮಾಡಿದ್ನಂದ್ರೆ ಈ ರೆಸಿಪಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋದಾಗ. ಹಾಗೆ ಬಾಯಲ್ಲಿ ಜುಟ್ಲಿ ತಾತ ನೋಡಮ್ಮು. ಆ ಕಡೆ ಹೊಳ್ಳು, ಆ ಕಡೆ, ಆ ಕಡೆ. ನಮ್ಮ ಅಭಿಗೆ ನಿದ್ದೆ ಬಂದದ, ಹಠ ಮಾಡ್ಲಾತ ನೋಡ್ರಿ. ನಮ್ಮ ಸಂಸ್ಕೃತಿ ನೋಡ್ರಿ, ಜುಟ್ಲ ಹಾಕೊಂಡಾಡ್ರಿ. ಒಟ್ಟು ಬಿಚ್ಕೊಂಡು ಬಿಚ್ಕೊಂಡು ಹೋಗ್ಯದ. ಇವೆಲ್ಲ ಸೇರಿಸಿ ಇಲ್ಲಿ ಹಾಕಿದ್ದೆ ನಾನು ಜುಟ್ಲ. ಹೇರ್ಪಿನ್ ಹಾಕಿನಿ, ಹೇರ್ಪಿನ್ ನಾನು ಬಿಚ್ಚದ. ಎಲ್ಲ ಕೂದಲ ಎಲ್ಲ ಚೆಲ್ಲ ಪಿಲ್ಲಿ ಆಗಿಬಿಟ್ಟವು. ಗೌಡ್ತಿ, ವಿಭೂತಿ ಎಲ್ಲ ಹೋಗ್ಬಿಟ್ಟದಲ್ಲ, ವಿಭೂತಿ ಹಚ್ಕೋತಿದ್ದಿ, ವಿಭೂತಿ ಹೋಗ್ಯದ. ಚಂದಾಗಿ ತಿನ್ನು. ಇವೆಲ್ಲ ಕಾರ್ಬಾರ್ ಮಾಡ್ಲಾತ ನೋಡಿ, ಸಬ್ಸಿ ಪಲ್ಯ ಎಲ್ಲ ಚೆಲ್ಲ ಪಿಲ್ಲಿ ಮಾಡ್ಕೊ. ಸರಿಯೋ? ಸರಿ, ಅದು ತೊಳಿಬೇಕು, ತೊಳಿತೀನಿ, ತೊಳೆದು ಆಮೇಲೆ ಮಾಡ್ತೀನಿ. ಏನು ಹೆಸರು? ತಿನ್ನು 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 ತಿನ್ನು. ಇದು ಭಾಳ ಹಂಡಾಗ್ಯದ ಇದು ಬಾಬಾ. ಮೊದಲೆಲ್ಲ ನಾಗರ ಪಂಚಮಿಗೆ ಹೆಸರು ಬ್ಯಾಳಿ ಇದು ಉಂಡಿ ಮಾಡ್ತಿದ್ರು, ಅದು ಹೊಸ ಹೆಸರಿಂದೇ ಮಾಡ್ತಿದ್ರು. ತಿರುಗಿ ಪಂಚಮಿನೇ ಮುಗೀತು, ಇನ್ನೂ ಇಟ್ಟು ಹಸಿರು ಅದು ಇಷ್ಟು ಹಸಿ ಅದಾವ ಇವು. ಅವಾಗೆಲ್ಲ ಹೊಸ ಹೊಸ ಹೆಸರು ಬ್ಯಾಳಿದು ಉಂಡಿ ಮಾಡ್ತಿದ್ರತ್ರಿ. ಇವರಿ ಇನ್ನ ಎಷ್ಟು ಹಸಿ ಅದಾವು. ಬಿಸ್ತೀನಿ ನಿಂದ್ರು. ಹಿಂಗೆ ಹಿಡಿ ಹಿಡಿ, ಹಿಂಗೆ ಹಿಡಿ, ತಳಗೆ ಹಿಡಿ, ತಳಗಿಂದ ಹಿಡಿ. ಇಲ್ಲೆಲ್ಲ ಇಲ್ಲಿ ಹಿಡಿ ಕುಡ್ಡಿ ಹಿಡಿ, ಹಿಂಗೆ ಜಗತ್ತಿನ. ಹಾಂ, ನೋಡು, ಬಂದು ನೋಡು. ಹಾಂ, ಕಾಳು ಬಿಚ್ಕೊಂತೀನಿ ನೀವು. ನಾನು ಸಬ್ಸಿ ಪಲ್ಯ ಕಡುಬು ಮಾಡ್ಲಕತ್ತಿದ್ದೆ. ರೆಸಿಪಿ ಅಪ್ಲೋಡ್ ಮಾಡಬಾರ್ದು ಅನ್ಕೊಂಡಿದ್ದೆ, ಆದ್ರೆ ಯಾಕೋ ಮತ್ತೆ ಹಿಟ್ಟು ನಾದಿಟ್ಟಿನಿ. ಆದ್ರೆ ಈಗ ನೋಡಮ್, ಸುಮ್ಮ ಮಾಡಂಗೆ ಮಾಡಿದ್ರೈತಿ ವಿಡಿಯೋ ತಳಿ ಮಾಡ್ಲಾಕತ್ತೀನಿ. ಬರ್ರಿ ತೋರಿಸ್ತೀನಿ. ಅದೇ ನಾನು ಗೋಧಿ ಹಿಟ್ಟ ಮತ್ತು ಜೋಳದ ಹಿಟ್ಟು ಎರಡು ಮಿಕ್ಸ್ ಮಾಡಿ ಸಬ್ಸಿ ಪಲ್ಯ ಸಣ್ಣಾಗಿ ಕಟ್ ಮಾಡಿ ಹಾಕಿನಿ. ಆಮೇಲೆ ಉಪ್ಪು ಖಾರ ಹಾಕಿನಿ, ಅಂದ್ರೆ ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕಿನಿ. ಹಾಕಿ ನಾದ್ಕೊಂಡು ಇಟ್ಕೊಂಡಿನಿ. ಈಗ ಇಲ್ಲಿ ಒಗ್ಗರಣೆ ಹೊಡೆದಿನಿ. ತೊಗರಿಬೇಳೆ ಸಣ್ಣಾಗಿ ಕುದಿಸಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಆಮೇಲೆ ಅರಿಶಿನ, ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕಿ ಒಗ್ಗರಣೆ ಹೊಡೆದಿನಿ.
ಇದು ಒಗ್ಗರಣೆ ಹೊಡೆದಿದ್ದಾಗ ನೀರ ಬ್ಯಾಳಿ ಏನು ಮಾಡಿದ್ನಲ್ಲ, ಬ್ಯಾಳಿನೂ ಹಾಕಿನಿ. ಒಂದು ಸ್ವಲ್ಪ ತಿಳಿ ಆಗ್ಬೇಕಿದು, ಭಾಳ ಗಟ್ಟಿ ಆಗ್ತದ ಅದು ಕುದಿಯೋದ್ರೊಳಗೆ ಅಂತೇಳಿ ಒಂಚೂರು ನೀರು ಹಾಕಿನಿ. ಈಗ ಇದು ಕುದ್ದ ಬಳಕ ಇವೆಲ್ಲ ಒಂದು ಸ್ವಲ್ಪ ಚಪಾತಿ ಏನು ನಾವು ಉಳ್ಳೆ ಮಾಡ್ಕೋತೀವಲ್ಲ ರೌಂಡ್ ಶೇಪ್, ಆ ರೀತಿಯಾಗಿ ಮಾಡಿ ಇದ್ರಾಗ ಹಾಕ್ಕೋಬೇಕು. ತೋರಿಸ್ತೀನಿ ರೀ ಯಾವ ರೀತಿ ಹಾಕೊಳ್ಳೋದು ಅಂತ ಹೇಳಿ. ಈಗ ನೀರ ಒಗ್ಗರಣೆ ಹೊಡೆದಿದ್ದು ಕುದ್ಲಿಕತ್ತದದು. ಈ ರೀತಿ ರೌಂಡ್ ಶೇಪ್ನಾಗ ಉಳ್ಳಿ ಮಾಡ್ಕೊಂಡು ಈ ರೀತಿ ಚಪ್ಪಟೆ ಇದೇನ ಇರ್ತಲ್ಲ ಚಪ್ಪಟೆ ಆಕಾರ ಈ ರೀತಿಯಾಗಿ ಮಾಡ್ಕೊಂಡು ಹಾಕೋಬೇಕು. ಒಂದು ಒಂದು ಹಾಕೊಳಕತ್ರ ಒಂದೊಂದು ಕುದಿಯೋದು, ಒಂದೊಂದು ಕುದಿಲಾರ್ದಂಗೆ ಆಗ್ತದ. ಒಂದು ಏಳೆಂಟು ಏಳೆಂಟು ಒಮ್ಮೆ ಮಾಡ್ಕೊಂಡು ಹಾಕ್ತೀನಿ ರೀ ನಾ ಅದ್ರಾಗ. ಸಬ್ಸಿ ಪಲ್ಯ ತೊಳ್ಕೊಂಡು ಸಣ್ಣಾಗಿ ಕಟ್ ಮಾಡಬೇಕು, ಭಾಳ ಉದ್ದುದ್ದು ಕಟ್ ಮಾಡಬಾರ್ದು, ಇಲ್ಲಾಂದ್ರೆ ಹಲ್ಲಾಗೆಲ್ಲ ಸಿಗ್ಬೀಳ್ತಾವು. ಸಬ್ಸಿ ಪಲ್ಯ ಕಡಬ ಭಾಳ ಇಷ್ಟ. ಆದ್ರೆ ಈಗೊಂದು ಸಾರಿನೇ ತಂದಿದ್ರು, ನನಗೆ ಮಾಡೋದಾಗ್ಲಿಲ್ಲ, ಎಲ್ಲ ಬಾಡಿ ಹೋಗ್ಬಿಡ್ತು, ಹೊಲ್ದಾಗ ಹಾಕಿದ್ದಿತ್ತಿದು.
ಮಮ್ಮಿ.
ನಮ್ಮ ಅಭಿ ಹೆಂಗ್ ಮಾಡ್ತಾನ.
ಮಮ್ಮಿ.
ಓ.
ನೀ ಹಲಕತ್ತವು ಮಕ್ಕಳು ಮಾಡ್ದಾಗ.
ಈಗ ನೀರ್ ಹೆಸರು ಬಂದಾದ್ರಿ, ಇದ್ರಾಗ ಹಾಕ್ತೀನಿ ನಾನು ಬುಗೋಣಿ ಒಳಗ. ಈಗ ಇದೇ ರೀತಿಯಾಗಿ ಇದು ನಾದ್ಕೊಂಡಿದ್ದ ಹಿಟ್ಟೆಲ್ಲ ಹಾಕ್ಬೇಕಿದು ಆ ರೀತಿಯಾಗಿ ಮಾಡ್ಕೊಂಡು. ಮ್ಯಾಂಗೋ ಅಂದ್ರೆ?
ಮ್ಯಾಂಗೋ ಅಂದ್ರೆ ಮಾವು.
ಮ್ಯಾಂಗೋ ಅಂದ್ರೆ ಮಾವಿನ ಹಣ್ಣು. ಮತ್ತ ಗ್ರೇಪ್ಸ್ ಅಂದ್ರೆ?
ಉತ್ತತ್ತಿ.
<laughs> ಗ್ರೇಪ್ಸ್ ಅಂದ್ರೆ ಉತ್ತತ್ತಿ ಅತ್ತ, ಉತ್ತತ್ತಿ ಅಲ್ಲ ಮಂಗ್ಯ.
ದ್ರಾಕ್ಷಿ.
ದ್ರಾಕ್ಷಿ, ಹಾ. ಮತ್ತ?
ಗ್ರಾಸುತ್ತನೆ ಹಲಸಿನ ಹಣ್ಣು.
ಏನು?
ಗ್ರಾಸುತ್ತನೆ ಹಲಸಿನ ಹಣ್ಣು.
Jack fruits.
Glass.
<laughs> ಎಬ್ಡಿ ಎಬ್ಡಿ.
ಗ್ಲಾಸಸ್.
ಬ್ಯಾಸಸ್ ಅಲ್ಲಕ್ ಬರ್ಲಾಗದ, ಬ್ಯಾಸಸ್ ಅತ್ತ. ಬ್ಯಾಸಸ್ ಅಲ್ಲ, ಜಾಕ್ ಫ್ರೂಟ್ಸ್.
ಜಾಕ್ ಫ್ರೂಟ್ಸ್. ಗ್ಲಾಸಸ್ ಹಲಸಿನ ಹಣ್ಣು.
ತಗೊರ್ಲಕತ್ತಿದೆ, ಅಲ್ಲಕ್ ಬರ್ಲಿಕ್ಕದ.
ಅಯ್ಯ.
ಅಭಿ ಕಾರ್ಬಾರ್ ಮಾಡಾಕತ್ತಾನ ನೋಡಿ ಇಲ್ಲಿ ತೆಳಗ್ ನಿಂತು. ಸೀರೆ ಹಿಡ್ಕೊಂಡು ನಿಂತಾನ, ಹಂಗೆ ನಿಂದ್ರದು ಮತ್ತ್ ಹೊಳ್ಳಿ ಬೀಳೋದು. ಹಾ, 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 ಹಾ.
Good morning, everyone. My name is Sankusti. Today we are celebrate our
Independence Day.
Independence Day. Thank you. Jai.
Jai Hind.
Jai Hind.
Jai Hind ಅನ್ಬೇಕು.
ಜೈ ಹಿಂದ್.
Good morning, everyone.
Good morning, everyone.
My name is Samskruti.
My name is Sankruti.
Today we were celebrate
Today we will celebrate
Independence Day.
Independence Day.
Thank you so much.
Thank you so much.
Jai Hind, Jai Bharat.
Jai Hind, Jai Bharat.
ಎಬಡ್ ಬಾಯಿಲೆ ಈಕಿ ಹೇಳಿದದನ್ನ ಯಾರಿಗೂ ಅರ್ಥ ಆಗಲ್ರಿ. ಭಾಷಣ ಬೈಪಟ್ ಮಾಡ್ಸ್ಯಾರಿ ಅವ್ರ ಸಾಲ್ಯಾಗ ಹಾಕಿ ಕೊಟ್ಟಿದ್ರು. ಬೈಪಟ್ ಆಗ್ಯದ, ಒಂದ್ ಮೂರ್ ಲೈನ್ ಏನ್ ಅಷ್ಟೇ ಅದ, ಅದೇನ್ ಬಾಳ ಇಲ್ಲ. ಬಾಳ ತೊದಲಿಸ್ತಾಳ, ಸರಿಯಾಗಿ ಅರ್ಥ ಆಗಂಗಿಲ್ಲ, ನಮ್ಗೆ ಗೊತ್ತಾಗಂಗಿಲ್ಲ ಒಳಗೊಂದೊಂದ್ಸರಿ ಈಕಿ ಮಾತಾಡಿದ್ದು.
Good morning, everyone. My name is Sankruti. Today we celebrate our
ಹೇಳು.
ಮತ್ತೇನು?
ಇಂಡಿಪೆಂಡೆನ್ಸ್ ಡೇ ಇಲ್ಲ?
Independence Day. Thank you. Jai Jai Hind.
Jai Hind. ಶಬಾಷ್, ವೆರಿ ಗುಡ್. ನೋಡ್ರಿ, ಸಬ್ಸಿ ಪಲ್ಯ ಕಡಬ ಎಷ್ಟು ಮಸ್ತಾಗಿ ಬಂದವು, ಎಷ್ಟು ಕಲರ್ ಕಲರ್ ಚಂದ ಕಾಣಿಸ್ಲಿಕತ್ತದ. ಯೆಲ್ಲೋ ಕಲರ್ ಹಾಕಿನ, ಅರಿಶಿನ ಹಾಕಿನಿ, ಆದ್ರ ಆರ್ಗ್ಯಾನಿಕ್ ಅರಿಶಿನ ಇರೋದ್ರಿಂದ ಭಾಳ ಕಲರ್ ಫಾಸ್ಟ್ ಆಗಿಲ್ಲ ಇದು, ಒಂದ್ ಸ್ವಲ್ಪ ಮಬ್ಬು ಕಾಣಿಸ್ತದ. ಚಂದ ಕುದ್ದವು. ಈ ರೀತಿಯಾಗಿ ಕಟ್ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಇದನ್ನ ಸೂಪ್ ರೀತಿಯಾಗಿ ಕುಡಿಬೋದು. ಇಷ್ಟು ತಿಳಿ ಇರೋದ್ರಿಂದ ಮತ್ತೆ ಹೊಳಿ ಗಟ್ಟಿ ಆಗ್ತದ, ಇದು ಇನ್ನೂ ಗಟ್ಟಿ ಆಕೋತ ಹೋಗ್ತದ. ಇದೇನು ಭಾಳ ತಿಳಿ ಅಲ್ಲ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತನದ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಮುಂದಿನ ವ್ಲಾಗ್ದಾಗ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ರಿಗೂ ನಮಸ್ಕಾರ ರೀ.